ಸಾಧಿಕೆ ಶರಣೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಜಯ ನೀಡು ಬನಶಂಕರಿ ತಾಯಿ ವರ ನೀಡು ಅಭಯಂಕರಿ. ಜಯ ನೀಡು ಬನಶಂಕರಿ ತಾಯಿ ವರ ನೀಡು ಅಭಯಂಕರಿ. ಸಿರಸೆಯ ಸಿರಿದೇವಿ ಮಾರಿಕಾಂಬೆ ಸವದತ್ತಿಯ ಶ್ರೀ ರೇಣುಕಾಂಬೆ. ಸಿರಸೆಯ ಸಿರಿದೇವಿ ಮಾರಿಕಾಂಬೆ ಸವದತ್ತಿಯ ಶ್ರೀ ರೇಣುಕಾಂಬೆ ಕೊಲ್ಲೂರ ಮೂಕಾಂಬಿಕೆ. ಜಯ ನೀಡು ಬನಶಂಕರಿ ತಾಯಿ ವರ ನೀಡು ಅಭಯಂಕರಿ. ಜಯ ನೀಡು ಬನಶಂಕರಿ ತಾಯಿ ವರ ನೀಡು ಅಭಯಂಕರಿ. ಸಿರಸೆಯು ಸಿರಿದೇವಿ ಮಾರಿಕಾಂಬೆ ಸವದತ್ತಿಯ ಶ್ರೀ ರೇಣುಕಾಂಬೆ. ಸಿರಸೆಯ ಸಿರಿದೇವಿ ಮಾರಿಕಾಂಬೆ ಸವದತ್ತಿಯ ಶ್ರೀ ರೇಣುಕಾಂಬೆ ಕೊಲ್ಲೂರ ಮೂಕಾಂಬಿಕೆ. ಜಯ ನೀಡು ಬನಶಂಕರಿ.
ತಾಯಿ ವರ ನೀಡು ಅಭಯಂಕರಿ. ಜಯ ನೀಡು ಬನಶಂಕರಿ ತಾಯಿ ವರ ನೀಡು ಅಭಯಂಕರಿ. ಅಮ್ಮ ಆದಿಶಕ್ತಿ ಬನಶಂಕರಿ ಮಾತೆ, ಜೀವನದಲ್ಲಿ ನಾವೆಲ್ಲವೂ ಅಂದುಕೊಂಡಂತೆ ನಡೆದಿದ್ರೆ ನಿನ್ಯಾರು ಪೂಜಿಸ್ತಾ ಇದ್ರು ಈ ಕಲಿಕಾಲದಲ್ಲಿ? ಯಾವ ಜನ್ಮದಲ್ಲಿ ಹೆಣ್ಣಾಗಿ ಹುಟ್ಟಿ ಯಾವ ಮನೆತನಕ್ಕೆ ಕಳಂಕ ತಂದಿರುವನೋ ಏನೋ, ಈ ಜನ್ಮದಲ್ಲಿ ನನಗೆ ಶಿಕ್ಷೆ. ಅಮ್ಮ ತಾಯಿ, ಈ ಕುರುಡಿ ದಿನನಿತ್ಯ ನಿನ್ನನ್ನು ಪೂಜೆ ಮಾಡ್ತಾ ಇದ್ದಾಳೆ. ನನ್ನ ಬಾಳು ಹಸನು ಮಾಡು ತಾಯಿ, ಹಸನು ಮಾಡು. ಹೆತ್ತ ತಂದೆಗಿಂತ ಹೆಚ್ಚಾಗಿ ನನ್ನನ್ನ ತನ್ನ ಮಗಳಂತೆ ನೋಡ್ಕೋತಾ ಇರುವ ನನ್ನ ಹಿರಿಯನ್ನ ಶಂಕರನಿಗೆ ಆಯುಷ್ಯ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡು ತಾಯಿ, ಕಾಪಾಡು.
ಅಮ್ಮ ಮಗಳ ಸರಳ, ನಿನ್ನ ಹಿರಿಯಣ್ಣ ಶಂಕರು ಅಂದ್ರೆ ಎಷ್ಟು ಪ್ರೀತಿಯವ ನಿನಗ. ತಂದೆಯಾಗಿದ್ದು ನಿನ್ನ ಯೋಗ ಉಪಚಾರ ನಾ ಮಾಡಬೇಕಾಗಿತ್ತವ. ಈ ನನ್ನ ಸ್ಥಾನದಲ್ಲಿ ನಿಂತು ನಿನ್ನ ವಿಶ್ವನ್ನ ಎಷ್ಟು ಚೆನ್ನಾಗಿ ನೋಡ್ಕೊತಾನವ ನನ್ನ ಮಗ ಶಂಕರು. ನಿನ್ನ ಅಂಗಾಲಿಗೆ ಮುಳ್ಳು ಚುಚ್ಚಿದ್ರ ಅವನ ನೆತ್ತಾಗ ಚುಚ್ಚಿದಷ್ಟು ನೋವಾಕೈತವ, ಅವನ ನೆತ್ತಾಗ ಚುಚ್ಚಿದಷ್ಟು ನೋವಾಕೈತಿ. ನಾನು ಈ ಮುಪ್ಪ ವಯಸ್ಸಿನಲ್ಲಿದ್ದು ಈ ಕೆಮ್ಮು ದಮ್ಮು ಎಂಬ ನೋವಿನಿಂದ ನಾ ಬದುಕರು ನನಗಂತೂ ಒಂದು ಇಂಚು ಕಡಿಮೆ ಆಗದಂಗ ಚೆನ್ನಾಗಿ ನೋಡ್ಕೋತಾನವ ನನ್ನ ಮಗ ಚಿನ್ನದಂತ ಶಂಕರು. ನಿನಗೊಂದು ಒಳ್ಳೆ ವರ ನೋಡಿ ಮದುವೆ ಮಾಡಿ ಮುಗಿಸಿದ್ದಂದ್ರ, ನಿನಗೊಂದು ಒಳ್ಳೆ ವರ ನೋಡಿ ಮದುವೆ ಮಾಡಿ ಮುಗಿಸಿದ್ದಂದ್ರ ಈ ಬಡಪಾಯಿ ತಂದಿಗೆ ಚಿಂತೆ ಇರ್ತಿದ್ದಿಲ್ಲ ಮಗಳ, ಚಿಂತೆ ಇರ್ತಿದ್ದಿಲ್ಲವ. ಯಾವ ಕೆಟ್ಟಗಳಿಗೆ ದೀಪಾವಳಿ ಅಮಾವಾಸ್ಯೆ ದಿವಸ ಪಟಾಕಿ ಹಚ್ಚಕ್ ಹೋಗಿ ನಿನ್ನ ಎರಡು ಕಣ್ಣು ಕಳ್ಕೊಂಡು ಕುರುಡಿ ಆದಿ ತಾಯಿ ಮಗಳ, ಕುರುಡಿ ಆದೆವ. ಯಾರ ಹಣೆ ಬರದಾಗ ಬ್ರಹ್ಮ ಏನ್ ಬರ್ದಾನ ಅದು ಆಗಕ್ಕೆ ಬೇಕವ, ಆಗಕ್ಕೆ ಬೇಕು. ಅದನ್ನ ತಪ್ಸಾಕ ಹಣೆ ಬರ ಬರ್ದಾನಲ್ಲ ಆ ಬ್ರಹ್ಮನಿಂದಲೂ ಸಾಧ್ಯ ಇಲ್ಲ ಮಗಳ, ಸಾಧ್ಯ ಇಲ್ಲವ.
ಅಪ್ಪ, ನಾನು ಕುರುಡಿಯಾಗಿ ನಿಮ್ಮೆಲ್ಲರಿಗೂ ನಾನು ಭಾರವಾಗ್ಬಿಟ್ಟೆ. ಕಣ್ಣು ಕಳೆದುಕೊಂಡು ಬದುಕೋದಕ್ಕಿಂತ ಅಂದೇ ನಾನು ಸತ್ತು ಹೋಗಿದ್ದು ಎಷ್ಟೋ ಚೆನ್ನಾಗಿರ್ತಿತ್ತು. ಅಪ್ಪ, ನನ್ನಿಂದ ನಿನಗೂ ಅಣ್ಣನಿಗೂ ಎಷ್ಟು ತೊಂದರೆ ಅಲ್ವಾ?
ಅವ್ವ, ಕಣ್ಣೀರ್ ಹಾಕಬೇಡವ, ಕಣ್ಣೀರ್ ಹಾಕಬಾರ್ದು. ನೀನು ಈ ಮನಿ ಜ್ಯೋತಿವ, ನೀನು ಈ ಮನಿ ಭಾಗ್ಯ ಲಕ್ಷ್ಮಿ ಮಗಳು. ನೀ ಕಣ್ಣೀರ್ ಹಾಕಿದೆ ಅಂದ್ರ ಈ ಮನೆಗೆ ಒಳ್ಳೇದಾಗಂಗಿಲ್ಲ ನೋಡವ, ಒಳ್ಳೇದಾಗೋದಿಲ್ಲ. ಕಣ್ಣೀರ್ ಹಾಕ್ಬೇಡವ. ಅಲ್ವಾ ಅಲ್ವಾ? ಅಷ್ಟಕ್ಕೂ ನಿನ್ನ ಅಣ್ಣ ನಿನ್ನ ಚೆನ್ನಾಗಿ ನೋಡ್ಕೋತಾನಲ್ಲವ, ಚೆನ್ನಾಗಿ ನೋಡ್ಕೋತಾನಲ್ಲ.
ಹೌದಪ್ಪ, ನೀನಂದಂತೆ ನಮ್ಮಣ್ಣ ನನಗೆ ಯಾವುದಕ್ಕೂ ಕೊರತೆ ಮಾಡಿಲ್ಲ ಅಪ್ಪ. ಆದ್ರೆ ನಾನ್ ಕುರುಡಿಯಾಗಿ ಅವನನ್ನು ನೋಡುವ ಭಾಗ್ಯವನ್ನೇ ಕಳ್ಕೊಂಡ್ಬಿಟ್ಟಲ್ಲ ಅಂತ ನನ್ನ ಮನಸ್ಸಿಗೆ ನೋವಾಗ್ತಾ ಇದೆ.
ಅದಕ್ಕ ಅಮ್ಮ ವಿಧಿಯಾಟ ಅನ್ನೋದು, ಅದಕ್ಕ ವಿಧಿಯಾಟ ಅಂತಾರ. ಇರ್ಲಿ, ನಿನ್ನ ಅಣ್ಣ ಶಂಕರು ಬಂದು ಊಟ ಮಾಡಿ ಹೊಲದ ಕೆಲ್ಸಕ್ಕೆ ಹೋದನವ?
ಇನ್ನೂ ಇಲ್ಲಪ್ಪ, ಇನ್ನು ಮನೆಗೆ ಬಂದಿಲ್ಲ.
ಇನ್ನೂ ಬಂದಿಲ್ಲ. ಇರ್ಲಿ. ಹಾ, ಸರ್, ತಮಗೊಂದು ಕಾಗದ ಬಂದಿದೆ. ತಾರಪ್ಪ, ತಾರಪ್ಪ.
ಅಪ್ಪ, ಎಲ್ಲಿಂದ ಬಂದಿದೆಪ್ಪ ಪತ್ರ?
ಅದವ್ವ, ಸಾಲಿ ಕಲಿಯಕ್ ಹೋಗ್ಯಾನಲ್ಲ ನೀನ್ ಅಣ್ಣ ವಿಶ್ವಂದವ, ವಿಶ್ವಂದ ಇರ್ಬೇಕ. ಅದು ಏನು ಬರ್ದಾನಂತ ತಡಿವ, ಓದ್ ನೋಡ್ತೀರಿ.
ತೀರ್ಥ ತಂದೆಯವರಿಗೆ ನಿಮ್ಮ ಮಗ ವಿಶ್ವನಾಥ್ ಮಾಡುವ ಅನೇಕ ನಮಸ್ಕಾರಗಳು. ಈಗ ಪತ್ರ ಬರಲು ಕಾರಣವೆಂದರೆ, ಇದೇ ತಿಂಗಳಲ್ಲಿ ನನ್ನ ಮೆಡಿಕಲ್ ಪರೀಕ್ಷೆ ಆಗಲಿದೆ. ಹಾಸ್ಟೆಲ್ ಬಿಲ್, ಊಟದ ಖರ್ಚು ಒಟ್ಟು 20,000 ಬೇಕಾಗಿದೆ. ಆದ ಕಾರಣ ಪತ್ರ ಓದಿದ ಕೂಡಲೇ ಜರೂರ್ ಹಣ ಕಳಿಸಬೇಕು. ನಮಸ್ಕಾರ. ಇಂತಿ ನಿಮ್ಮ ಮಗ ವಿಶ್ವನಾಥ್.
ಇವನು ಸಾಲಿ ಕಲಿಯಾಕ ಕಳ್ಸಿದ್ದೇ ತಪ್ಪಾಗೈತೇನು ಅನ್ಸಾಕತೈತಿ. ಮ್ಯಾಗಿಂದ ಮ್ಯಾಗ ರೊಕ್ಕ ಕಳಿಸು ರೊಕ್ಕ ಕಳಿಸು ಅಂದ್ರೆ ಎಲ್ಲಿಂದ ಕಳಿಸಲಿ ರೊಕ್ಕನ?
ಅಪ್ಪ ನೋಡಪ್ಪ, ಇದೊಂದು ಸಲ ಪರೀಕ್ಷೆ ಬರ್ದ್ರೆ ನಮ್ಮನ್ನ ದೊಡ್ಡ ಡಾಕ್ಟರ್ ಆಗ್ತಾನೆ. ಆಮೇಲೆ ಈ ಕುರುಡು ತಂಗಿ ಕಣ್ಣುಗಳನ್ನ ಆಪರೇಷನ್ ಮಾಡಿ ನಿಮ್ಮೆಲ್ಲರನ್ನ ನೋಡುವ ಹಾಗೆ ಮಾಡ್ತಾನೆ. ಅಪ್ಪ ಹಣ ಕಳ್ಸ್ಕೊಡಪ್ಪ, ಇದೊಂದು ಸಾರಿ ಹಣ ಕಳ್ಸ್ಕೊಡಪ್ಪ.
ಎಲ್ಲಿಂದ ಕಳಿಸಲಿವ ಹಣ, ಎಲ್ಲಿಂದ ಕಳಿಸಲಿ? ಈಗಾಗಲೇ ಅವನ ಓದಿಗಾಗಿ ನಮ್ಮೂರು ಸಾಹುಕಾರ ಗಜೇಂದ್ರನಂತ ಸಿಕ್ಕಾಪಟ್ಟಿ ಸಾಲ ಮಾಡೇವಿ. ಈ ವರ್ಷ ಹೊಲದಾಗ ಬಂದು ಬೆಳಿ ಮಾರಿ ಅವನಿಗೆ ರೊಕ್ಕ ಕೊಟ್ಟಿದ್ದೇವಂದ್ರ ಹೊಳ್ಳಿ ರೊಕ್ಕ ಕೇಳಕ್ ಬರ್ತಿತ್ತು ಮಗಳ. 2 ವರ್ಷ ಮಳಿ ಬಂದಿಲ್ಲ, ಬರಗಾಲ ಬಿದ್ದೈತಿ, ಮನ್ಯಾಗ ತಿನ್ನಾಕ ಇಡೀ ಕಾಳಿಲ್ಲ ಮಗಳ. ಅಂತದ್ರಾಗ ಇಂಥದ್ರಾಗ ಅವಾಗ 20,000 ರೂಪಾಯಿ ರೊಕ್ಕ ಎಲ್ಲಿಂದ ತರ್ಲವ? 20,000 ರೂಪಾಯಿ ಎಲ್ಲಿಂದ ತರ್ಲಿ?
ಇಲ್ಲಪ್ಪ, ಶಂಕರನ ಬಂದ ನಂತರ ವಿಚಾರಣೆ ಮಾಡ್ಬೇಕು.